ಕಾಂಗ್ರೆಸ್ನಲ್ಲಿ ಕುರ್ಚಿ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಿದೆ. ಸುಮಾರು ಬಾರಿ ಸ್ಪಷ್ಟನೆ ಕೊಟ್ಟರು ಕೂಡ ಸಾಕಷ್ಟು ಡಿ ಕೆ ಶಿವಕುಮಾರ್ ಒಂದ್ ಕಡೆ, ಡಿನ್ನರ್ ಪಾಲಿಟಿಕ್ಸ್ ಎಲ್ಲ ಬಹಳ ಜೋರ ನಡೀತಾ ಇದೆ.
ಕಾರ್ಯಕರ್ತರುಗಳು ಕೂಗಾಟ ಜೋರಾಗಿದೆ ಸರ್. ಇದು ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲಿ ಅಂದ್ಬಿಟ್ಟು ಕಾರ್ಯಕರ್ತರುಗಳು, ಸಿದ್ದರಾಮಯ್ಯನವರು ಆಗಲಿ ಅಂದ್ಬಿಟ್ಟು.
ಕುರ್ಚಿ ಖಾಲಿ ಇಲ್ಲ. ಸಿದ್ದರಾಮಯ್ಯವರು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅವರು ಮುಖ್ಯಮಂತ್ರಿಯಾಗಿ ಮುಂದುವರಿತದೆ. ಕೂಗಾಟ ಚರ್ಚೆ ಎಲ್ಲೂ ಏನಿಲ್ವಲ್ಲ ಇಲ್ವಲ್ಲ.
ಅಲ್ಲ, ಬೆಂಬಲಿಗರು ಕೂಗಾಟ.
ಅಲ್ಲ ಅಧ್ಯಕ್ಷ, ಇವತ್ತು ಡಿ ಕೆ ಶಿವಕುಮಾರ್ ಅವರು ಒಂದು ಮಾತು ಹೇಳ್ತಾರೆ, ನನ್ಗೆ ಯಾವ ಕಾರ್ಯಕರ್ತರ ಬೆಂಬಲನೂ ಬೇಡ, ಶಾಸಕರುಗಳ ಬೆಂಬಲನೂ ಬೇಡ,
ಕುರ್ಚಿ ಖಾಲಿ ಇಲ್ಲ ಅಂತಂದ್ರೆ ಯಾಕೆ ಈ ರೀತಿಯ ಬೆಳವಣಿಗೆಗಳು ನಡೀತಾ ಇದೆ ಅಂತ
ಹೈಕಮಾಂಡ್ ಇದೆ.
ಪಕ್ಷದ ಬೆಂಬಲ ಇದೆ, ಹೈಕಮಾಂಡ್ ಬೆಂಬಲ ಇದೆ ಅಂತಾರಲ್ಲ, ಏನ್ ಏನ್ ಆ ಮಾತನಾರ್ಥ ಅಂತ?
ಇಡೀ ಕಾಂಗ್ರೆಸ್ಗೆ ಹೈಕಮಾಂಡೇ ಬೆಂಬಲವಾಗಿ ನಿಂತಿರೋದು.
ಅಲ್ಲ, ಅವ್ರ ಆ ಮಾತಿನ ಅರ್ಥ
ಹೈ ಹೈ ಹೈಕಮಾಂಡು ಹೈಕಮಾಂಡು ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿರುತ್ತೆ.
ನನಗೆ ಅಂತ ಅವ್ರು ವೈಯಕ್ತಿಕ ಅವರು ಹೇಳಿದ್ದನ್ನು.
ಅವ್ರು ಹೇಳಿದ್ರಲ್ಲಿ ಸತ್ಯ ಇದೆ. ಇಡೀ ಕಾಂಗ್ರೆಸ್ ಹೈಕಮಾಂಡು ಪ್ರತಿಯೊಬ್ಬ ಕಾಂಗ್ರೆಸ್ನ ಕಾರ್ಯಕರ್ತನ ಪರವಾಗಿರುತ್ತೆ.
ಅಲ್ಲ, ಅವರು ಅವರು
ಸಿದ್ದರಾ
ಯಾವ ನಾಯಕರು ಯಾರು ಬೆ ಈ ಹೊರಗಡೆ ಯಾರು ಬೆಂಬಲ
ತಮ್ಮ
ಅವರನ್ನು ಸೇರಿಸಿ, ನನ್ನನ್ನು ಸೇರಿಸಿ, ಸಿದ್ದರಾಮಯ್ಯ ಸೇರಿಸಿ ಎಲ್ಲ ಕಾಂಗ್ರೆಸ್ ಮುಖಂಡರು ಕಾರ್ಯಕರ್ತರ ಪರವಾಗಿ ಹೈಕಮಾಂಡ್ ಇರೋದು.
ಕೇಳೋ ಅಗತ್ಯ ಇಲ್ಲ ಅಂತನ?
ಅಂತಿಮವಾಗಿ ಹೈಕಮಾಂಡು ಏನು ಹೇಳ್ತದೆ ಅದರ ಪ್ರಕಾರನೇ ಕಾಂಗ್ರೆಸ್ ಕಾರ್ಯಕ್ರಮ ನಡೆಯೋದು.
ಸಿದ್ದರಾಮಯ್ಯ ಮುಂದುವರಿತಾರೆ ಸರ್ ಐದು ವರ್ಷ ಅಂತ.
ಹಾಂ,
ಸಿದ್ದರಾಮಯ್ಯ ಐದು ವರ್ಷ ಫುಲ್ ಇರ್ತಾರ, ಈ ಟರ್ಮ್ ಕಂಪ್ಲೀಟ್ ಆಗುತ್ತಾ ಅಂತ.
ಈಗ ಮುಖ್ಯಮಂತ್ರಿಯಾಗಿ ಕುರ್ಚಿಯಲ್ಲಿ ಇದ್ದಾರಲ್ವ, ಆ ಕುರ್ಚಿ ಮುಂದುವರಿಯುತ್ತೆ.
ಆ ಕುರ್ಚಿ ಮುಂದೆ ಕುರ್ಚಿಲಿ ಯಾರು ಇರ್ತಾರೆ ಅಂತ.
ಅವ್ರು ಇದ್ದಾರಲ್ಲ, ಮುಂದುವರಿತಾರಲ್ಲ.
ಯಾಕೆ ಈಗ ಹಲವು ದಿನಗಳಿಂದ ಈ ಒಂದು ವಿಚಾರದಲ್ಲಿ ಬಹಿರಂಗ
ಡಿನ್ನರ್ ಪಾಲಿಟಿಕ್ಸ್ ಎಲ್ಲ.
ಆ ಕುರ್ಚಿ ವಿಷಯ ಚರ್ಚೆನೇ ಆಗಿಲ್ವಲ್ಲ, ಅನಾವಶ್ಯಕ ಸುದ್ದಿ ಆಗ್ತಿದ್ದಾವೇನ, ಕುರ್ಚಿ ವಿಷಯನೇ ಚರ್ಚೆ ಆಗಿಲ್ವಲ್ಲ.
ಮಾತುಗಳು ಜಾಸ್ತಿ ಆಗಿವೆ? ಅಲ್ಲ
ಆ, ಒಂದ್ ಕಡೆ ವಿಜಯೇಂದ್ರ ಅವರು ಬಜೆಟ್ ನಂತರ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ತಾರೆ ಅನ್ನೋ ಅಂತ ಹೇಳಿಕೆ ನೀಡ್ತಾರೆ.
ಅವ್ರು ಕಾಂಗ್ರೆಸ್ ಹೈಕಮಾಂಡ, Vijayendra is a Congress high command. ಮತ್ತು
ಅಲ್ಲ ಕಾಂಗ್ರೆಸ್ನಲ್ಲಿ ಎಲ್ಲ ಲೀಡರ್ಗಳು ಹೊರಗಡೆ ಬಂದು ಒಬ್ರಿಗೊಬ್ರು ಮಾತಾಡೋಂಥದ್ದು ಜಾಸ್ತಿ ಆಗಿದೆ ಈ ವಿಚಾರದಲ್ಲಿ ಅಂತ.
ಏನು ಏನೂ ಮಾತಾಡಿಲ್ಲ. ಈಗ ಒಂದು ಕಡೆ ಸೇರ್ಕೊಂಡು ಊಟ ಮಾಡಿದ್ದು ಏನದು ಅಪರಾಧನಾ? ಟೀಗೆ ಸೇರೋಣ ಅಂದರೆ ಅದೇನು ಗುಂಪುಗಾರಿಕೆನಾ? ಆ ಥರದ್ದು ಏನೂ ಇಲ್ಲ ಕಾಂಗ್ರೆಸ್ನಲ್ಲಿ. Nothing. Congress is one, Congress is united.
ಅಲ್ಲ, ಸಂಕ್ರಾಂತಿ
ಅಲ್ಲ, ನಿಮ್ಮ ನಿಮ್ಮ
ಬಟ್ ಮತ್ತೊಂದು ಮೀಟಿಂಗ್ಗೆ ಯಾಕೆ ತಡೆ ಕೊಟ್ರು
ನಂತರ ಬ- ಬೆಳವಣಿಗೆ ಬ-
ಆ
ಅಂತ ಸರ್?
ಬೇರೆ ಏನಂತ?
ಮತ್ತೊಂದು ಮೀಟಿಂಗ್ ಯಾಕೆ ತಡೆ ಕೊಟ್ಟಿದ್ರು?
ಡಿನ್ನರ್ ಪಾರ್ಟಿಗೆ ಪರಮೇಶ್ವರ ಮನೆಯಲ್ಲಿ ನಡಬೇಕಾಗಿದೆ
ಪರಮೇಶ್ವರ್ ಅವ್ರು ಕರೆದಿದ್ದ.
ತಡೆ ತಡೆ ಏನು ಕೊಟ್ಟಿಲ್ಲ, ತಡೆ ಏನು ಕೊಟ್ಟಿಲ್ಲ.
ಅಂತ.
ಸುರ್ಜೇವಾಲ ಅವರು ನಾಳೆ ಬರ್ತಾ ಇದ್ದಾರೆ. ವ್ಯಾಪಕ ಚರ್ಚೆ ಮಾಡಿಬಿಟ್ಟು ಕಾರ್ಯಕ್ರಮ ಮಾಡೋದಕ್ಕೆ ಎಲ್ಲ ಸೇರಿ ಚರ್ಚೆ ಮಾಡೋದು ಬಿಟ್ಟರೆ ತಡೆ ಏನು ಕೊಟ್ಟಿಲ್ವಲ್ಲ, ನಿಲ್ಲಿಸ್ಬಿಡಿ ಅಂತ ಏನು ಹೇಳಿಲ್ಲ.
ಡಿನ್ನರ್ ಈ ತರ ನಡೀತಾನೆ ಇರುತ್ತೆ.
ಹಾಂ, ಈ ಊಟ ಮಾಡೋದು ಈಗ ಬೆಳಿಗ್ಗೆ ತಿಂಡಿ ತಿಂದು ಈಗ ಮಧ್ಯಾಹ್ನ ಊಟಕ್ಕೆ ಹೋಗ್ಬೇಕು. By chance
dinner with meeting
ಅಲ್ಲ ಅಲ್ಲ,
ಹಾಂ
ಅನ್ನೋದು ಚರ್ಚೆ, ಡಿನ್ನರ್ ವಿತ್ ಮೀಟಿಂಗ್
ಈಗ ಮುಂಚೆಯಿಂದ ಇರ್ಲಿಲ್ಲ, ಇವಾಗ ಅದು ಜಾಸ್ತಿ ಇದೆ, ಮುಂಚೆ ಊಟ ಮಾಡ್ತೀವಿ.
ಇಲ್ಲಿ ಅದಕ್ಕೆ ಅನವಶ್ಯಕವಾಗಿ ಇಲ್ಲದೇ ಇದ್ದ ಅರ್ಥ ಕಲ್ಪಿಸ್ಬೇಕಾದ ಅಗತ್ಯ ಇಲ್ಲ. ಆ ಥರದ ಯಾವ ಬೆಳವಣಿಗೆನೂ ಇಲ್ಲ, ಕುರ್ಚಿ ವಿಷಯ ಚರ್ಚೆನೂ ಇಲ್ಲ, ಕುರ್ಚಿ ಖಾಲಿನೂ ಇಲ್ಲ. ಅನವಶ್ಯಕವಾಗಿ ಚರ್ಚೆಗಳಿವೆ.
ಅಲ್ಲ ಡಾಕ್ಟರ್, ಈ ಹಿಂದೆ ಸಾಕಷ್ಟು ಡಿನ್ನರ್ ಎಲ್ಲ ನಡೆದಿದೆ ಡಾಕ್ಟರ್, ಚರ್ಚೆಗಳಾಗ್ಲಿಲ್ಲ.
ಸರ್, ನಾಳೆ ಕಾಂಗ್ರೆಸ್ ಶಾಸಕ
ಆದ್ರೆ ಮೊನ್ನೆ ಡಿ ಕೆ ಶಿವಕುಮಾರ್ ಇಲ್ಲದ ಸಂದರ್ಭದಲ್ಲಿ ನಡೆದಂತಹ ಡಿನ್ನರ್ ಸಾಕಷ್ಟು ಚರ್ಚೆಗಳಾಗ್ತಾ ಇರುವಂತದ್ದು.
ಅವರು ಇದ್ದಾಗೂ ಡಿನ್ನರ್ ನಡೀತದೆ, ಇಲ್ಲದೇ ಇದ್ದಾಗೂ ಡಿನ್ನರ್ ನಡೀತದೆ. ಅದಕ್ಕೆ ರಾಜಕೀಯ ಅರ್ಥ ಕಲ್ಪಿಸ್ಬೇಕಾದ ಅಗತ್ಯ ಇಲ್ಲ.
ಅಲ್ಲ, ಇತ್ತೀಚೆಗೆ ಅವರು ಹೋಮ ಹವನ ಎಲ್ಲಾ ಕಡೆ ಸಾಕಷ್ಟು ಭಾಗಿಯಾಗ್ತಾ ಇದ್ದಾರೆ. ಎಲ್ಲ
ಅವರು ಧಾರ್ಮಿಕವಾಗಿ ಅಪಾರ ನಂಬಿಕೆ ಇಟ್ಕೊಂಡಿರೋರು. ಸಂವಿಧಾನದಲ್ಲಿ ಅವ್ರಿಗೆ ಸ್ವತಂತ್ರ ಇದೆ, ಪ್ರತಿಯೊಬ್ಬರಿಗೂ ಸ್ವತಂತ್ರ ಇದೆ. ಹಾಗೆ ಡಿ ಕೆ ಶಿವಕುಮಾರ್ ಅವ್ರಿಗೂ ಇದೆ, ಅವ್ರು ನಂಬಿಕೆ ಇಟ್ಕೊಂಡಿದ್ದಾರೆ. ಅವರು ಧಾರ್ಮಿಕ ಆಚಾರ ವಿಚಾರಗಳು ಮುಕ್ತವಾಗಿರುವಾಗ ಅದನ್ನು ಪ್ರಶ್ನೆ ಯಾಕೆ ಮಾಡ್ತೀರಿ?
ಎಲ್ಲ ಒಂದ್ ಕಡೆ ನಾನು ಕೂಡ ಮುಖ್ಯಮಂತ್ರಿ ಆಗ್ತೀನಿ ಅನ್ನುವಂತಹ ನಂಬಿಕೆ ಬಹಳಷ್ಟಿದೆ ಅವ್ರಿಗೆ ಈ ಎರಡೂವರೆ ವರ್ಷ ಆದ ನಂತರದಲ್ಲಿ.
ಸಿ, ಅಧಿಕಾರಕ್ಕೆ ಬಂದವ್ರಿಗೆ ಎಲ್ಲರಿಗೂ ಅಧಿಕಾರ ಬೇಕು ಅನ್ನೋ ಬಯಕೆ ಇರ್ತದೆ, ಯಾರೂ ಸನ್ಯಾಸಿ ಇರಲ್ಲ.
ನಿಮಗೂ ಇದೆಯಾ ಡಾಕ್ಟರ್?
ಹಾಂ,
ಸಿ ಎಂ ಆಗತ್ತೆ ನಿಮಗೂ ಇದೆಯಾ ಅಂತ?
ನನಗೆ ಜನಗಳಿಗೆ ಒಳ್ಳೇದಾದ್ರೆ ಸಾಕು, ದೇಶಕ್ಕೆ ಒಳ್ಳೇದಾದ್ರೆ ಸಾಕು, ಸಂವಿಧಾನದ ಆಶಯಗಳು ಜಾರಿಯಾದ್ರೆ ಸಾಕು ಅನ್ನೋದು ಬಯಕೆ.
ಸಿ ಎಂ ರೇಸಲ್ಲಿ ತಾವು ಇದ್ದೀರಾ,
ಅಲ್ಲ, ಸೇಮ್ ರೇಸಲ್ಲಿ ನೀವು ಇದ್ದೀರಾ ಅಂತ.
ಹಾಂ,
ನೀವು ಇದ್ದೀರಿ
ತಮ್ಮ ಹೆಸರು ಕೇಳಿ ಬರ್ತಾ ಇದೆ
ರೇಸೇ ಇಲ್ವಲ್ಲ, ರೇಸೇ ಇಲ್ದಿದ್ಮೇಲೆ ಏನು ಇರೋದಿಲ್ಲ ಬಂತು,
ಎಲ್ಲ. ಕೆಲವರು ಯಾಕಂದ್ರೆ ನೆಕ್ಸ್ಟ್ ಟರ್ಮ್ಗೆ ನಾನು ಆಗ್ತೀನಿ ಅಂತ ಹೇಳ್ತಾರೆ ಜಾರಕಿಹೊಳಿ ಅವರು.
ಇಪ್ಪತ್ತೆಂಟು ನಾನು ಆಗ್ತೀನಿ ಅಂತಾರೆ ಜಾರಕಿಹೊಳಿ ಅವರೆಲ್ಲರೂ.
ಅದು ನನಗೆ ಗೊತ್ತಿಲ್ಲ. ಅದು
ಡಾಕ್ಟರ್, ಈಗ ಮೈಸೂರಿನಲ್ಲಿ ರಸ್ತೆಗೆ ಹೆಸರಿಡುವಂತ ವಿಚಾರ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ತಮ್ಮ ನಿಲುವು ಏನಿದೆ ಇದ್ರ ವಿಚಾರವಾಗಿ?
ಇಷ್ಟಕ್ಕೂ ರಸ್ತೆಗೆ ಹೆಸರಿಡಬೇಕು ಅಂತ ಸಿದ್ದರಾಮಯ್ಯನೂ ಕೇಳಿಲ್ಲ, ಅವ್ರ ಅರ್ಜಿನೂ ಹಾಕೊಂಡಿಲ್ಲ, ಅದ್ರ ಬಯಕೆನೂ ಇರಲ್ಲ. ಮತ್ತು ಅನವಶ್ಯಕವಾಗಿ ಯಾಕೆ ಸುದ್ದಿ ಆಯಿತು ಅಂತ ನನಗೆ ಗೊತ್ತಿಲ್ಲ. ಸಾಮಾನ್ಯವಾಗಿ ಸ್ಥಳೀಯ ಆಡಳಿತ ಪ್ರತಿಯೊಬ್ಬರ ಸೇವೆಯನ್ನು ಪರಿಗಣಿಸಿ ಈ ರಸ್ತೆಗೋ ಒಂದು ಸರ್ಕಲ್ಗೋ ಅವ್ರ ಹೆಸರಿಡಬೇಕು ಅಂತ ಬಯಕೆ ಮಾಡ್ತಾರೆ. ಅವ್ರು ಲೋಕಲ್ ಡಿಸಿಷನ್ನು. ಅವ್ರು ಯಾರೂ ಅರ್ಜಿ ಹಾಕೊಂಡು ನಾನು ಹೆಸರಿಡಿ ಅಂತ ಸೊ ನನಗೆ ಗೊತ್ತಿರೋಂಗೆ ಯಾರೂ ಹೇಳಿಲ್ಲ. ಸೊ ಬೇಕಾದಷ್ಟು ಅವ್ರ ಹೆಸರಿದೆ, ಯಾರೂ ಹೇಳಿಲ್ಲ. ಆಯಾ ಕಾಲದಲ್ಲಿ ಲೋಕ ಸ್ಥಳೀಯ ಸಂಸ್ಥೆ ಅಥವಾ ಸರ್ಕಾರನೂ ಮಾಡಿದೆ. ಆದರೆ ಅಲ್ಲಿ ಬೇರೆಯವ್ರ ಹೆಸರಿದೆ ಅಂತ ಹೇಳಿದಾಗ ಒಂದು ಹೆಸರಿದ್ದು ಇನ್ನೊಬ್ಬರ ಹೆಸರು ಮಾಡಬೇಕು ಅಂತ ಪ್ರಯತ್ನ ಮಾಡಿ ಸರಿ, ಅದು ಅಗತ್ಯ ಇಲ್ಲ. ಮತ್ತು ಸಿದ್ದರಾಮಯ್ಯ ಅಷ್ಟಕ್ಕೊಂದು ಅವ್ರ ಹೆಸರಿಟ್ಕೊಂಡು ಸಿದ್ದರಾಮಯ್ಯ ಅಂತ ಗುರುಸ್ಬೇಕೆ? ಸುಮ್ಮನೆ ಲೋಕಲಾಗಿ ಅನವಶ್ಯಕ.
ಅಲ್ಲ ಡಾಕ್ಟರ್, ಈಗ ಹರೀಶ್ ಗೌಡ್ರು ಹೇಳ್ತಾ ಇರುವಂತದ್ದು ದೇವಸ್ಥಾನದ ಸರ್ಕಲ್ ಇಂದ ರಾಯಲ್ ಹಿಲ್ ಸರ್ಕಲ್ ವರೆಗೂ ಯಾವುದೇ ಹೆಸರಿಲ್ಲ, ಅಲ್ಲಿಗೆ ನಾವು ಸಿದ್ದರಾಮಯ್ಯ ಹೆಸರಿಡ್ತೀವಿ ಅಂತ ಹೇಳ್ತಾ ಇರೋದು.
ಅದು ಸ್ಥಳೀಯ ಸಂಸ್ಥೆ ಬಿಟ್ಟಿದ್ದು, ಅದು ಸ್ಥಳೀಯ ಆಡಳಿತಕ್ಕೆ ಬಿಟ್ಟಿದ್ದು.
ನೀವು ಕೂಡ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಆಗಿದ್ರೆ ನಿಮ್ಗೆ
ಬಟ್ ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಪಟ್ಟಿಡಿದಿದ್ದಾರೆ, ಇಡ್ಲೇಬೇಕು ಅನ್ನುವಂಥದ್ದು.
ಪಟ್ಟಿಡ್ತಾರೆ ಆಗ್ಲೇಬೇಕು ಅಂತ.
ಇದು ಪಟ್ಟಿನ ಪ್ರಶ್ನೆ ಬರಲ್ಲ, ಸ್ಥಳೀಯ ಆಡಳಿತ ತೀರ್ಮಾನಕ್ಕೆ ಬಿಟ್ಟಿದ್ದು.
ಸರ್, ಈಗ ಬ ಸಿ ಎಂ ಬದಲಾವಣೆ ವಿಚಾರ ಚರ್ಚೆ ಆಗ್ತಿರೋ ಬೆನ್ನಲ್ಲೇ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ ಕರೆಯಲಾಗಿದೆ. ಏನಾದ್ರು ಶಕ್ತಿ ಪ್ರದರ್ಶನ ಸರ್ ಇದು?
ಅದಕ್ಕೂ ಇದಕ್ಕೂ ಸಂಬಂಧ.
ನಾಳೆ.
ಬ ಇಲ್ಲಿ ಬೆಳಗಾಮಲ್ಲಿ ನೂರು ವರ್ಷದ ಇದು ಸ ಅದು ಸಮಾವೇಶ ಮಾಡಬೇಕಾಯ್ತು, ಅದು ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇಪ್ಪತ್ತೊಂದನೇ ತಾರೀಕು ಮಾಡಬೇಕು ಅಂತ ಟೈಮ್ ನಿಗದಿ ಮಾಡಿದ್ದಾರೆ. ಅದಕ್ಕೆಲ್ಲ ಕರ್ತಾರೆ.